ಇಲ್ಲಿ ಎಂ ಪರಿವಾಹನ್ ಅಂತಿದೆಯಲ್ಲ, ಪ್ರೆಸ್ ಮಾಡಿ. ಅದಾದಮೇಲೆ ಫಸ್ಟ್ ಲಿಂಕ್ ಪ್ರೆಸ್ ಆದಮೇಲೆ ಅಲ್ಲಿ ಆನ್ಲೈನ್ ಸರ್ವಿಸಲ್ಲಿ ಚೆಕ್ ಪೋಸ್ಟ್ ಟ್ಯಾಕ್ಸ್ ಅಂತ ಆಪ್ಷನ್ ಇದೆ, ಅದಕ್ಕೆ ಕ್ಲಿಕ್ ಮಾಡಿ. ಮತ್ತು ಕೆಳಗೆ ಸ್ಕ್ರೋಲ್ ಮಾಡಿದ ತಕ್ಷಣ ನಿಮಗೆ ಪೇ ಇಲ್ಲಿ ಅಲ್ಲಿ ಅಂತ ಟ್ಯಾಕ್ಸ್ ಪೇಮೆಂಟ್ ಅಂತ, ಅದನ್ನು ಕ್ಲಿಕ್ ಮಾಡಿ. ಮತ್ತು ಯಾವ ಸ್ಟೇಟಿಗೆ ನೀವು ವಿಸಿಟ್ ಮಾಡ್ತಿದ್ದೀರಿ ಅಂತ ಅದನ್ನು ಕ್ಲಿಕ್ ಮಾಡಿ. ಮತ್ತು ನಿಮ್ಮದು ಯಾವುದು ಸರ್ವಿಸ್ ನೇಮ್ ಅಂದರೆ ವೆಹಿಕಲ್ ಟ್ಯಾಕ್ಸ್ ಕಲೆಕ್ಷನ್, ಅದನ್ನು ಪ್ರೆಸ್ ಮಾಡಬೇಕು. ಅದಾದ ತಕ್ಷಣ ನೆಕ್ಸ್ಟ್ ನಿಮಗೆ ವೆಹಿಕಲ್ ಡೀಟೇಲ್ಸ್ ಎಲ್ಲ ಹಾಕಲಿಕ್ಕೆ ಇರ್ತದೆ. ಅದೇ ರೀತಿ ಡಿ ಎಲ್ ನಂಬರ್ ಅದೆಲ್ಲ ನಿಮಗೆ ಡಿ ಎಲ್ ನಂಬರ್ ಹಾಕಿದ ತಕ್ಷಣವೇ ಎಲ್ಲ ಡ್ರೈವರಿದು ಹೆಸರು, ನೇಮ್ ಅದೆಲ್ಲ ಆಟೋಮೆಟಿಕ್ಕಾಗಿ ಅದರಲ್ಲಿ ಬರುತ್ತೆ ಡಿ ಎಲ್ ನಂಬರ್ ಅಂತ ಹಾಕಿದ ತಕ್ಷಣವೇ. ಮತ್ತು ಚೆಕ್ ಪೋಸ್ಟ್ ಹಾಕಬೇಕು, ಯಾವ ಚೆಕ್ ಪೋಸ್ಟಲ್ಲಿ ನೀವು ಹೋಗ್ತಾ ಇದ್ದೀರಾ ಅಂತ. ಮತ್ತು ಅದರಲ್ಲಿ ನೋಡಿ, ಬೇಸ್ ಪರ್ಮಿಟ್ ಟೈಪ್ ಇದೆ, ಪರ್ಮಿಟ್ ಕೆಟಗರಿ ಇದೆ, ಪರ್ಮಿಟ್ ಇದೆ, ಪರ್ಮಿಟ್ ಬೇಸಿಕ್ ಪರ್ಮಿಟ್ ನಂಬರ್ ಇದೆ. ಬೇಸಿಕ್ ಪರ್ಮಿಟ್ ನಂಬರ್ ಎಲ್ಲ ನಿಮಗೆ ನಿಮ್ಮದು ಡೀಟೇಲ್ಸಲ್ಲಿ, ಅಂದರೆ ನಿಮ್ಮ ಹತ್ರ ಯಾವುದು ಡಾಕ್ಯುಮೆಂಟ್ಸ್ ಇದೆ ಅಲ್ಲ ಕಾರಿದು, ಅದರಲ್ಲಿ ಇರುತ್ತೆ ಮೇಲ್ಗಡೆ. ಅದೇ ರೀತಿ ಇಲ್ಲಿ ರೂಟ್ ಅಂತ ಹಾಕಬೇಕು. ರೂಟ್ ನಿಮ್ಮದು ಕೇರಳ ಹೋಗೋದಾದರೆ ಮ್ಯಾಂಗ್ಳೂರ್ ಟು ಕೇರಳ ಅಂತ ಹಾಕ್ತಿದ್ದೇನೆ. ಈಗ ನಮ್ಮದು ವೆಹಿಕಲ್ ಇವಾಗ ಕೇರಳಕ್ಕೆ ಹೋಗ್ತಾ ಇದೆ. ಆದಮೇಲೆ ಬೇಸಿಕ್ ಪರ್ಮಿಟ್ ವ್ಯಾಲಿಡಿಟಿ ಅಂತ ಇದೆ, ಅದು ನಿಮ್ಮದು ಎಲ್ಲ ಪೇಪರ್ಸಲ್ಲಿ ಇದೆ, ಅದೆಲ್ಲ ಅದನ್ನೆಲ್ಲ ಚೆಕ್ ಮಾಡಿ ಹಾಕಿದರೆ ಆಯಿತು. ಅದಾಕ್ಷ ಅದಾದ ತಕ್ಷಣ ನಿಮಗೆ ಇಲ್ಲಿ ನೋಡಿ, ಟ್ಯಾಕ್ಸ್ ಫ್ರಮ್ ಡೇಟ್ ಅಂತ ಇದೆ ಒಂದು, ಟ್ಯಾಕ್ಸ್ ಅಪ್ ಟು ಡೇಟ್ ಅಂತಿದೆ. ಟ್ಯಾಕ್ಸ್ ಅಂದರೆ ಯಾವಾಗಿಂದ ನಿಮಗೆ ಬೇಕು ಅಂತ. ಮತ್ತು ಟ್ಯಾಕ್ಸ್ ಮೋಡ್ ಅಂತ ಆಪ್ಷನ್ ಇದೆ. ಟ್ಯಾಕ್ಸ್ ಮೋಡಲ್ಲಿ ತ್ರೀ ಆಪ್ಷನ್ ಬರ್ತದೆ. ನಾನು ವೀಕ್ಲಿ ಕೊಟ್ಟಿದ್ದೇನೆ, ನನಗೆ ಖಾಲಿ ಒನ್ ವೀಕಿಗೆ ಬೇಕಿತ್ತು, ಅಂದರೆ ನೆಕ್ಸ್ಟ್ ಮಂತಿಂದ ಬೇಕಿತ್ತು ಸೆವೆಂತಿಗೆ. ಹಾಗೆ ಒನ್ ವೀಕಿಗೋಸ್ಕರ ನಾನು ಈ ಟ್ಯಾಕ್ಸನ್ನು ತಗೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಈ ಥರ ಕೊಟ್ಟಿದ್ದೇನೆ ನೋಡಿ, ಟ್ಯಾಕ್ಸ್ ಸೆವೆನ್ ಟು ತರ್ಟೀನ್ ತನಕ ಇದೆ. ಅದು ನಮಗೆ ಇಷ್ಟು ಅಮೌಂಟ್ ಇದೆ, ತೌಸಂಡ್ ಒನ್ ಫಿಫ್ಟಿಯನ್ನು. ಅದನ್ನು ಇದೇ ರೀತಿ ನಾವು ಯು ಪಿ ಐಲ್ಲ ಏನಾದರೂ ಮಾಡಿದರೆ ಆಯಿತು. ಇದನ್ನು ನಾನು ಆಲ್ರೆಡಿ ಹೇಳಿದ್ದೇನೆ ಯಾವ ಥರ ಪೇ ಮಾಡಬೇಕು ಅಂತ. ನಾನು ಇವಾಗಲೂ ಯು ಪಿ ಐ ಥ್ರೂನೇ ಪೇ ಮಾಡ್ತಿದ್ದೇನೆ. ಇದು ಮಾ ಈ ಥರ ನೋಡಿ, ಇದು ಆಲ್ರೆಡಿ ಪೇ ಮಾಡಿದೆ ನಾನು. U P I number, U P I details ಹಾಕ್ತಿದ್ದೇನೆ. ಇದಾದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ಮದು P D F file open ಆಗ್ತದೆ ಪೇ ಆದ ತಕ್ಷಣ. ಇದು ನಿಮ್ಮದು ಮೊಬೈಲೆಲ್ಲ ಸೇವ್ ಮಾಡಿಕೊಂಡಿಟ್ಟರೆ ಆಯಿತು. ಅಲ್ಲಿ ಏನಾದರೂ ಕೇಳಿದರೆ ಇದನ್ನು ತೋರಿಸ್ಬೋದು. ಇದು ತುಂಬ ಈಸಿ ಇದೆ, ಎಲ್ಲರಿಗೂ ಈ ಥರ ಮಾಡ್ಬೋದು. ಸುಮ್ಮನೆ ನೀವು ಸೈಬರಿಗೆಲ್ಲ ಪೇ ಮಾಡೋದಕ್ಕಿಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮದು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿದರೆ ಅವರು ಈ ಥರ ನೋಡಿ ತೊಗೊಳ್ಬೋದು. Thank you.